ನದಿಗಳ ನಾದದಲ್ಲಿ ಜನಿಸಿದ ಕಾವ್ಯ, ಪರ್ವತಗಳ ನೆರಳಿನಲ್ಲಿ ಬೆಳೆದ ಪರಂಪರೆ, ಈ ಚಂದದ ಗಂಧದ ಗುಡಿಯೇ ಕರ್ನಾಟಕ. ಕ್ರಿಸ್ತಶಕ 345ರಲ್ಲಿ ಕರ್ನಾಟಕದ ಮೊಟ್ಟ ಮೊದಲ ರಾಜನಾದ ಕದಂಬ ವಂಶದ ಮಯೂರವರ್ಮನಿಂದ ಶುರುವಾಗಿ ಚಾಲುಕ್ಯರು, ರಾಷ್ಟ್ರಕೂಟರು, ವಿಜಯನಗರದ ಅರಸರು, ನಂತರ ಮೈಸೂರು ಸಾಮ್ರಾಜ್ಯದ ಅರಸರು ನಮ್ಮ ರಾಜ್ಯವನ್ನಾಳಿದವರಲ್ಲಿ ಪ್ರಮುಖರು.
ಹೊಯ್ಸಳರು,
1940ರಲ್ಲಿ ಈ ನಾಡು ಐದು ಭಾಗಗಳಾಗಿತ್ತು. ಮೈಸೂರು, ಬಾಂಬೆ, ಹೈದರಾಬಾದ್, ಮದ್ರಾಸ್ ಹಾಗೂ ಕೂರ್ಗ್. ಎಲ್ಲೆಡೆ ಕನ್ನಡವನ್ನೇ ಮಾತನಾಡುತ್ತಿದ್ದರೂ ಗಡಿಗಳು ನಮ್ಮನ್ನ ಬೇರ್ಪಡಿಸಿದ್ದವು. ಆಗ ಏಕೀಕರಣ ಎಂಬ ಹೋರಾಟದಿಂದ ಕನ್ನಡಿಗರೆಲ್ಲರೂ ಒಂದಾದರು. 1956 ನವೆಂಬರ್ 1ರಂದು ಕನ್ನಡ ಮಾತನಾಡುವ ಎಲ್ಲ ಪ್ರದೇಶಗಳು ಒಂದಾಗಿ ಮೈಸೂರು ರಾಜ್ಯ ಎಂದು ಹೆಸರಾಯಿತು. ನಂತರ 1973ರಲ್ಲಿ ಮುಖ್ಯಮಂತ್ರಿಗಳಾದ ದೇವರಾಜ್ ಅರಸ್ ಅವರ ನಾಯಕತ್ವದಲ್ಲಿ ಈ ನಾಡು ಕರ್ನಾಟಕ ಎಂದು ಮರುನಾಮಕರಣವಾಯಿತು. ಕೆಂಪು ಹಳದಿ ಬಾವುಟದಿಂದ ಎದ್ದ ನಾದವೇ ಜೈ ಕರ್ನಾಟಕ. ನಿಮ್ಮೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.